ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವು ಆಯ್ದ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಮಾರ್ಕೆಟ್ ಇವತ್ತು ಬೀಳಲಿಕ್ಕೆ ಅಥವಾ ಕಂಟಿನ್ಯೂ ಫಾಲ್ ಆಗ್ಲಿಕ್ಕೆ ಕಾರಣ ಏನು? After the even rate cut ಆದ್ರೂ, ಸೊ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿದ್ರು ಆರ್ ಬಿ ಐದವರು, ಆದ್ರೂ ಕೂಡ ನಮ್ಮ ಮಾರ್ಕೆಟ್ ಫಾಲ್ ಆಗ್ತಾ ಇದೆ. ಈವನ್ ನಾವು ಇನ್ಕಮ್ ಸ್ಲ್ಯಾಬ್ ನ ಹನ್ನೆರಡು ಲಕ್ಷ ಕರ್ಕೊಂಡು ಹೋದ್ರು, ಆರ್ ಆದ್ರೂ ಮಾರ್ಕೆಟ್ ನಲ್ಲಿ ಯಾವುದೇ ಉತ್ತೇಜನೆ ಬರ್ತಾನೆ ಇಲ್ಲ. ಸೊ ರೀಸನ್ ಏನಿರ್ಬೋದು? ಸಿ, ಒಂದು ಶುಕ್ರವಾರ ದಿನ already U S global sentiments negative ಆಗಿದ್ವು. Okay, Trump tariff war running ನಡೀತಾ ಇದೆ. ಓಕೆ, ಅದ್ರ ಜೊತೆಗೆ ಇವನ್ ಯು ಎಸ್ ನಲ್ಲಿ ಜಾಸ್ತಿ ಇಂಟ್ರೆಸ್ಟ್ ರೇಟ್ ಸಿಗೋದ್ರಿಂದ ಜಾಸ್ತಿ ಓಕೆ ಅದರ್ ಕಂಟ್ರೀಸ್ ಒಳಗೆ ಇನ್ವೆಸ್ಟ್ ಮಾಡಿರೋ ಕಂಪ್ನಿಗಳು ಅಥವಾ ಎಫ್ ಐದವ್ರು ಏನಾಗ್ತಾ ಇದಾರೆ, ಎಕ್ಸಿಟ್ ಆಗ್ತಾ ಇದಾರೆ, and it's attractive to invest in U S market. And second, third one is consistent F I selling ಆಗ್ತಾನೆ ಇದಾರೆ ಗೊತ್ತಿದ್ದು. And at the same time rupee at record low. So ಇವೆಲ್ಲ ಕಾರಣ ಇದೆ. Let's see, market we are officially in the down trend ಅನ್ನೋದು ಗೊತ್ತಿದೆ, ಬೇರಿಶ್ ಮಾರ್ಕೆಟ್ ನಲ್ಲಿ ಇದೀವಿ. ಓಕೆ, ಸೊ ರೈಟ್ ನಾವು ಮಾರ್ಕೆಟ್ ನಲ್ಲಿ ಇವತ್ತು ಅಪ್ಡೇಟ್ ಏನ್ ಮಾಡಿದ್ದೆ, ಓಕೆ, ಇದೊಂದು ಫಿಬೋ ಲೆವೆಲ್ ಇದೆ. ಮಾರ್ಕೆಟ್ ಇದನ್ನ ದಾಟಿದ್ರೆ ಮೇಲೆ ಕಡೆ ಅಥವಾ ಇದನ್ನ ದಾಟಿದ್ರೆ ಕೆಳಗಡೆ ಅಂತ ಡಿಸ್ಕಷನ್ ಮಾಡಿ ಹಾಕಿದ್ದೆ. So twenty three thousand four hundred twenty ಕೆಳಗಡೆ ಹೋಗಿದ್ದು market twenty three three hundred ವರೆಗೂ ಹೋಗಿದೆ. ಅಂಡ್ ರೌಂಡ್ ನಂಬರ್ ಸೈಕಾಲಜಿ ನಿನ್ನೆ ಇದನ್ನ ಯೂಟ್ಯೂಬ್ ಲೆವೆಲ್ ಡಿಸ್ಕಷನ್ ಮಾಡಿದ್ವಿ. ಮೇಜರ್ ಲೆವೆಲ್ ಸಪೋರ್ಟ್ ಇದೆ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಅಂತೇಳಿ. ಓಕೆ, ಬ್ಯಾಂಕ್ ನಿಫ್ಟಿನೂ ಕೂಡ ಅದೇ ರೀತಿ ಡಿಸ್ಕಷನ್ ಮಾಡಿದ್ವಿ. ನೋಡ್ಕೊಳ್ಳಿ, market so around fifty thousand one eighty nine ಮೇಲೆಗಡೆ ಅಂತ ಹೋಗ್ಲಿಲ್ಲ. ಗ್ಯಾಪ್ ಡೌನ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇವನ್ ಡೆಲ್ಲಿ ಎಲೆಕ್ಷನ್ ಕೂಡ ರಿಸಲ್ಟ್ಸ್ ಏನು ಇಫೆಕ್ಟ್ ಆಗೋದಿಲ್ಲ ಅಥವಾ ಮೋಸ್ಟ್ ಆಫ್ the problem ಅಥವಾ ಕಡಿಮೆ ಎಫೆಕ್ಟ್ ಆಗೋದ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಯಾವುದೇ ರೀತಿ ಮೊಮೆಂಟಮ್ ಆಗಿಲ್ಲ. ಇವನ್ ನಾವು ಕೆಲವೊಂದು ಇಂಪಾರ್ಟೆಂಟ್ ಇಂಡೈಸಸ್ ನಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ, ಯಾವ ರೀತಿ ಅದು ನಮ್ಗೆ ಇಫೆಕ್ಟ್ ಆಗುತ್ತೆ ಅಂತೇಳಿ. So there is a no any changes in the market. Anyway, ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅನ್ನೋದ್ ಬಗ್ಗೆ ಒಂದು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಶುರು ಮಾಡೋಣ. First of all first day angle switch ಮಾಡ್ತೀನಿ. ಸೊ ಡೇ ಆಂಗಲ್ ಮಾರ್ಕೆಟ್ ನೋಡಿದ್ರೆ completely complete. Okay, market has been broken down. Okay, ಕೆಳಗಡೆ ಬಂದಿದೆ. ಓಕೆ, ನಿನ್ನೆ ನಾನು ನಿಮ್ಗೆ ಏನ್ ಡಿಸ್ಕಷನ್ ಮಾಡಿದ್ವಿ, ಇಷ್ಟು ದೊಡ್ಡ ರೆಡ್ ಕ್ಯಾಂಡಲ್ ಇಂದ ಈಸಿಲಿ ಅಂತೂ ಮಾರ್ಕೆಟ್ ಇದನ್ನ ಬ್ರೇಕ್ ಮಾಡಿ ಕೊಡುವುದಿಲ್ಲ ಅಂದ್ರೆ ಇಲ್ಲ ಅನ್ನೋ ಒಂದು ಪಾಯಿಂಟ್ ಡಿಸ್ಕಷನ್ ಮಾಡಿದ್ವಿ. ಸ್ಟ್ರಾಂಗ್ ಪ್ಲಾನ್ ಹಾಕಿದ್ವಿ, ಸ್ಟ್ರಾಂಗ್ ಪ್ರೊಬಾಬಿಲಿಟಿ ಇತ್ತು. ಓಕೆ, ಆಸ್ ಆಫ್ ನಾವು ಟ್ರೆಂಡ್ ಲೈನ್ ಕೂಡ ಅದೇ ರೀತಿ ಇರುತ್ತೆ ಅಂಡ್ ಸಪೋರ್ಟ್ ರೆಸಿಸ್ಟೆನ್ಸ್ ಕೂಡ ಅದೇ ರೀತಿ ಇರುತ್ತೆ, ಯಾವುದು ಚೇಂಜಸ್ ನ ಮಾಡೋದಿಲ್ಲ. ಸೊ ಆಸ್ it is ಇರೋದ್ರಿಂದ ನಾನು ಏನ್ ಮಾಡ್ತೀನಿ, ಸಿಂಪ್ಲಿ ಒಂದು ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ಕೋತೀನಿ. ಈಗ ಮಾರ್ಕೆಟ್ ನಲ್ಲಿ ಅರ್ಲಿಯರ್ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನು ನೋಡ್ಕೊಂಡ್ರು twenty three three hundred major level play ಮಾಡಿತ್ತು. ಓಕೆ, ಅಂಡ್ ಮಾರ್ಕೆಟ್ ಮೇಜರ್ ಈಗ break down level twenty three four twenty five level. Okay, ನಾಳೆ ಮಾರ್ಕೆಟ್ ವಿದಿನ್ the zone ಇದ್ರೆ ಆಬ್ವಿಯಸ್ಲಿ ನಿಮ್ಗೆ ಗೊತ್ತು ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಆಗುತ್ತೆ.
Okay, because market break down ಆಗಿದೆ, seller level, okay, market support ತಂದಿದೆ buyer level. So boundary trade ಆದ್ರೂ ಕೂಡ ಹಾರ್ಡ್ಲಿ ನಿಮಗೆ ಟ್ರೇಡ್ ಸಿಗುವ ಸಾಧ್ಯತೆ ಇದೆ. ಬಟ್ ಫ್ರೀ ವೇ ಎಲ್ಲ ಸಿಗಬಹುದಪ್ಪ ಅಂದ್ರೆ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ನಾವು ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೋಬೇಕು, ಆವಾಗ ನಿಮಗೊಂದು ಫ್ರೀ ವೇ ಸಿಗುತ್ತೆ. ಸೊ ಅದನ್ನ ನಾವು ಮಾರ್ಕ್ ಮಾಡಿಟ್ಕೊಂಡ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ಗಳು ಎಲ್ಲೆಲ್ಲಿ ಬರುತ್ತೆ ಅಂತೇಳಿ. ಲುಕ್ ಅಟ್ here, market ಒಂದು ಸಪೋರ್ಟ್ ಇಲ್ಲಿದೆ, that is around twenty three round two twenty. Okay, ಅದನ್ನ ಬಿಟ್ಟರೆ market next level twenty three thousand one fifty. So ಈ ರೀತಿ ಎರಡು ಲೆವೆಲ್ಗಳನ್ನ ನಾನು ಡ್ರಾ ಮಾಡಿ ಇಟ್ಕೊಳ್ತೀನಿ. Okay, even market gap down ಕೊಟ್ಟರು, ಮಾರ್ಕೆಟ್ ಕ್ಲೋಸ್ ಆಗಿದೆ around twenty three thousand three seventy seven ಆಗಿದೆ. ಬಟ್ ಇವನ್ ಗ್ಯಾಪ್ ಡೌನ್ ಕೊಟ್ಟಿದೆ, ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಹತ್ರ ಹತ್ರ ಕೊಟ್ಟಿದೆ. ನಮಗೆ ಕಾಯುವುದೇನು? Break down, lower high, go go T one T two. Okay, gap up ಕೊಟ್ಟಿದೆ market twenty three four thirty four fifty ಮೇಲೆ ನಿಂತ್ಕೊಂಡಿದೆ. ಆವಾಗಲೂ ಕೂಡ ಹೈಯರ್ ಲೋ ಆದ್ರೆ ನಾವು ಟಾರ್ಗೆಟ್ ಮಾಡ್ತೀವಿ ಈ ಸ್ವಿಂಗ್ಗಳನ್ನ, that is twenty three five fifty level and next twenty three thousand six eighty level and trend line rejection ಕೂಡ ಹೌದು. ಓಕೆ, ಇವೆರಡೇ ಫ್ರೀ ವೇ ಆಗುತ್ತೆ. ಅದರ್ವೈಸ್ ಮಾರ್ಕೆಟ್ ಬೌಂಡ್ರಿ ಕೆಲಸ ಮಾಡುತ್ತೆ ಅನ್ನೋ ಡೇಟಾ ನಮ್ಗೆ ಈಸಿ ಗೊತ್ತಿದೆ ಈಗ. ಓಕೆ, ಇದನ್ನೆಲ್ಲ ನೋಡ್ಕೊಂಡ್ಮೇಲೆ ಇಂಪಾರ್ಟೆಂಟ್ ಏನು O I data. O I data ಪ್ರಕಾರ ಮಾರ್ಕೆಟ್ ನಲ್ಲಿ ಬಹಳ ಚೇಂಜಸ್ ಆಗಿದೆ, because market ನಲ್ಲಿ ಸೆಲ್ ಆಫ್ ಆಗಿದೆ. ಸೊ ಇದರ ಪ್ರಕಾರ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ನಲ್ಲಿ ಅಂಡ್ ಟ್ವೆಂಟಿ ತ್ರೀ ಫೋರ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಅಂತೂ ಆಡ್ ಆಗಿದೆ. ಸೊ ಅದಕ್ಕೋಸ್ಕರ ಇಲ್ಲಿ ಜಾಸ್ತಿ ಓ ಐ ಇರೋದ್ರಿಂದ ಮಾರ್ಕೆಟ್ ಹೈಯೆಸ್ಟ್ ಚಾನ್ಸ್ ಇದೆ ಕೆಳಗಡೆನ ಹೋಲ್ಡ್ ಮಾಡುವ, ಅದು ಪ್ರೆಷರ್ ಅಂತೂ ಕ್ರಿಯೇಟ್ ಮಾಡೇ ಮಾಡ್ತಾನೆ. ಮೇಲ್ಗಡೆ ಹೋದ್ರೆ side ways to up side ಅನ್ನುವ ಥಿಂಕಿಂಗ್ ಮಾಡ್ತೀರಿ. ವೆರಸ್ ಕೆಳಗಡೆ ಹೋದ್ರೆ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಅಲ್ಲಿ ಅಂತೂ ಓಪನ್ ಇಂಟ್ರೆಸ್ಟ್ ಹೆವಿಲಿ ಇದೆ ಅಂಡ್ ಟೆಕ್ನಿಕಲ್ ಮೇಜರ್ ಸಪೋರ್ಟ್ ಇದೆ. ಇದನ್ನ ಮಾರ್ಕೆಟ್ ಏನಾದ್ರೂ ಫೇಲ್ ಮಾಡಿದ್ದ ಅಂತ ತಿಳ್ಕೊಳ್ಳಿ, like then we have T one target about twenty three two hundred and T two target about twenty three thousand one hundred target. So ಈ ರೀತಿ ಮಾರ್ಕೆಟ್ ಕೆಳಗಡೆ ಲೆವೆಲ್ಗಳನ್ನು ಕೂಡ ಪಾಸ್ ಆನ್ ಮಾಡುವ ಸಾಧ್ಯತೆ ಇದೆ. So check out market, in case boundary ಒಳಗಡೆ ಇದ್ರೆ ಸೈಡ್ ವೈಸ್ ಪ್ರೊಜೆಕ್ಷನ್ ಮಾಡುತ್ತೆ, ಸ್ಟ್ರಾಂಗಲ್ ಇಂದ ಈಸಿಲಿ ದುಡ್ಡು ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. So anyway, let's go to the Bank Nifty. Okay, Bank Nifty ಕೂಡ ಡೇ ಆಂಗಲ್ ಇಂದ ನೋಡೋಣ ಮಾರ್ಕೆಟ್ ಏನಾಗಿತ್ತು ಏನಾಗಿದೆ ಈಗ. ಓಕೆ, ಇಲ್ಲಿ ಬ್ಯಾಂಕ್ ನಲ್ಲಿ ಒಂದು ಮೊಮೆಂಟಮ್ ಇತ್ತು, ಕಂಟಿನ್ಯೂಸ್ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡಿದೆ. At the end even I C I C bank ಕೂಡ ಪಾಸಿಟಿವ್ ಆಗ್ಲಿಕ್ಕೆ ಪ್ರಯತ್ನ ಪಟ್ಟಿವೆ. ಓಕೆ, ಸೊ ಇದನ್ನ ನಾನು ಡೇ ಆಂಗಲ್ ನೋಡಿದ್ರೆ ಮಾರ್ಕೆಟ್ ಒಂದು ಪ್ರಯತ್ನ ಕಾಣ್ತಾ ಇದೆ. ಓಕೆ, ಕೆಳಗಡೆ ವೀಕ್ ಜಾಸ್ತಿ ಅಥವಾ ಆಗಿರೋದ್ರಿಂದ ನಾವು ಅನ್ಕೋಬಹುದು ಮಾರ್ಕೆಟ್ ನಲ್ಲಿ ಬಾಯರ್ಸ್ ಅಂತೂ ಪ್ರಯತ್ನ ಪಟ್ಟಿದ್ದಾರೆ ಅಂತೇಳಿ. ಸೊ ಇಲ್ಲಿ ನೋಡ್ರಿ, ಈ ಲೆವೆಲ್ ಈ level, so fifty forty nine thousand eight hundred is right now looking like a very very attractive level to hold. Okay, ಇದನ್ನೇ ತರ್ಟಿ ಮಿನಿಟ್ಸ್ ಆಂಗಲ್ ನೋಡಿದ್ರೆ ನನ್ಗೆ ಗೊತ್ತಾಗೋದು ಹೌದು sir, forty nine eight hundred very important level, because market most of time ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ. ಹೌದು, ಓಕೆ, ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ. ಅಂಡ್ ಇಂಪಾರ್ಟೆಂಟ್ ಮೇಜರ್ ರೆಸಿಸ್ಟೆನ್ಸ್ ಈಗ ಸದ್ಯ ಮಟ್ಟಿಗೆ ಫಿಫ್ಟಿ ತೌಸಂಡ್ ಒನ್ ಏಯ್ಟಿ ಅಥವಾ fifty thousand two hundred level. Market ಇದು earlier level major level support ಆಗಿ ಕೆಲಸ ಮಾಡ್ತಾ ಇತ್ತು. ಈಗ ಬ್ರೇಕ್ ಡೌನ್ ಆದ್ರೆ ಅರ್ಥ ಏನು? Resistance, right? Okay, market ಈ ಆಂಗಲ್ ಅನ್ನು ಥಿಂಕ್ ಮಾಡಿದ್ರಿ ನಾವು. ಮಾರ್ಕೆಟ್ ಈಗ ನಿಮಗೆ ಕಾಮನ್ ಆಗಿ ಫಿಫ್ಟಿ ತೌಸಂಡ್ ಹತ್ರ ಓಪನ್ ಆಗಿದೆ. ಫಿಫ್ಟಿ ತೌಸಂಡ್ ಓಪನ್ ಆಗಿದೆಯಾ? ಓಕೆ, ಇಲ್ಲಿ ನಾವು ನಡಕ್ಕೆ ಓಕೆ ನಡುವೆ ಕೆಲಸ ಮಾಡೋದು ಬೇಡ, ಇಲ್ಲಾಂದ್ರೆ ಲೈಕ್ धोबी का कुत्ता नगर का न घाट का ಅನ್ನೋ ಲೆಕ್ಕದಲ್ಲಿ ಆಗುತ್ತೆ. ಎಸ್ ಎಲ್ ಗಳು ಹಿಟ್ ಆಗೋ ಚಾನ್ಸ್ ಇರುತ್ತೆ. So we want the boundary to come here. So ಈ ಬೌಂಡ್ರಿಯಿಂದ ಮಾರ್ಕೆಟ್ ಸೆಲ್ಲಿಂಗ್ ಸಿಗುತ್ತಾ? ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ yes, then you can small S L ಇಟ್ಕೊಳ್ತೀರಿ. ಈ ಬೌಂಡ್ರಿಯಿಂದ fifty thousand one eighty eight ಇಂದ ಫೋರ್ಟಿ ನೈನ್ ಏಟ್ ಹಂಡ್ರೆಡ್ ವರೆಗೂ ಥಿಂಕಿಂಗ್ ಮಾಡ್ಲಿಕ್ಕೆ ಈಸಿ ಇದೆ ಲೋವರ್ ಹೈ ಆದ್ರೆ. ಸೊ ಇಲ್ಲ ಮಾರ್ಕೆಟ್ ಇಲ್ಲ ಓಪನ್ ಆಗಿ ಈ ಬೌಂಡ್ರಿಗೆ ಬಂದ್ರೆ ಎಸ್, ಇಲ್ಲಿಂದ ನೀವು ಬೈಯಿಂಗ್ ಪ್ಯಾಟರ್ನ್ ಥಿಂಕ್ ಮಾಡಬಹುದು. ಇಲ್ಲ ಮಾರ್ಕೆಟ್ ಓನ್ಲಿ ಫೇಲ್ ಆದ್ರೆ, ಫೋರ್ಟಿ ನೈನ್ ಏಟ್ ಹಂಡ್ರೆಡ್ ಕೆಳಗಡೆ ಫೇಲ್ ಆದ್ರೆ, ಲೋವರ್ ಹೈ ಆದ್ರೆ, then we have a thinking till forty nine five hundred and below targets here. Okay, so ಇದನ್ನ even market even fifty thousand one eighty eight by mistake ಅಥವಾ ಗ್ಯಾಪ್ ಅಪ್ ಆಂಗಲ್ ಇಂದ ಅಥವಾ ಫ್ಲಾಟ್ ಆಗಿ ಮಾರ್ಕೆಟ್ ಮೇಲಗಡೆ ಹೋಲ್ಡ್ ಮಾಡಿದ್ದೆ ಆದ್ರೆ, then only we can think that market can go till four fifty thousand five hundred ಆಸ್ಪಾಸ್ ಹೋಗ್ಬೋದು. So this is a level. Okay, even gap up ಆದ್ರೂ, ಇವನ್ ಗ್ಯಾಪ್ ಡೌನ್ ಆದ್ರೂ ಕೂಡ ಫೋರ್ಟಿ ನೈನ್ ಏಟ್ ಹಂಡ್ರೆಡ್ ಕೆಳಗಡೆ ಹೋದ್ರೆ ಮಾತ್ರ ಈಸಿ ಟ್ರೇಡ್ ಇದೆ. ಓಕೆ, because of expiry ಇದ್ರ ಬಹಳ ದೂರ ಇದ್ರಿಂದ ನಾವು ಆಪ್ಷನ್ ಬೈಯಿಂಗ್ ಕಡೆನೆ ಬಹಳ ಫೋಕಸ್ ಮಾಡೋದ್ರಿಂದ ನಮಗೆ ಫ್ರೀ ವೇನಲ್ಲಿ ಬೇಕು ಟ್ರೇಡ್ ಮಾಡ್ಲಿಕ್ಕೆ. ಓಕೆ, ಸೊ ಇದನ್ನ ಆಪ್ಷನ್ ಚೈನ್ ನೋಡಿದ್ರೆ ಓಪನ್ ಇಂಟ್ರೆಸ್ಟ್ ಎಲ್ಲಿದೆ? ಓಕೆ, ಓಪನ್ ಇಂಟ್ರೆಸ್ಟ್ ಹೆವಿ ಇರೋದು obviously round number psychology eleven point four nine ಐವತ್ತು ಸಾವಿರಕ್ಕಿದೆ. ಈ ಕಡೆ ಕೂಡ ಒಂಬತ್ತು ಲಕ್ಷ ಇರೋದ್ರಿಂದ ಆಬ್ವಿಯಸ್ಲಿ ಸ್ಟ್ರಾಡಲ್ ಜನ. ಓಕೆ, ಎಂಟ್ನೂರ ಎಂಟ್ ಆರ್ನೂರು ಎಂಟ್ನೂರು ಕೂಡಿಸಂದ್ರೆ ಹದಿನಾಲ್ಕುನೂರು ಪಾಯಿಂಟ್ ಆಗುತ್ತೆ. ಕೆಳಗಡೆ ಮಾರ್ಕೆಟ್ ಹದಿನಾಲ್ಕುನೂರು ಪಾಯಿಂಟ್ ಕೆಳಗಡೆ ಬಿದ್ರು ಪ್ರಾಬ್ಲಮ್ ಇಲ್ಲ, ಮೇಲ್ಗಡೆ ಹದಿನಾಲ್ಕುನೂರು plus fifty one thousand four hundred ಹೋದ್ರು ಕೂಡ ಪ್ರಾಬ್ಲಮ್ ಇಲ್ಲ ಅನ್ನೋ ಮಾನಸಿಕ ಮಾನಸಿಕತೆಯಿಂದ ಸೆಲ್ಲಿಂಗ್ ಮಾಡಿರೋ ಜನ. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ರಿ. ಔಟ್ ಆಫ್ the ಮನಿ ಒಳಗೆ ಲಾಜಿಕಲ್ ಥಿಂಕ್ ಮಾಡಿದ್ರೆ we have a highest open interest at forty nine five hundred. So technical major level support ಇದೆ ಫೋರ್ಟಿ ನೈನ್ ಏಟ್ ಹಂಡ್ರೆಡ್. ಅದನ್ನ ಬ್ರೇಕ್ ಆದ್ರೆ ನಮಗೆ ಕಾಣ್ತಾ ಇರೋ ಟಾರ್ಗೆಟೇ forty nine five hundred. Okay, above level fifty thousand two hundred ಮೇಲೆಗಡೆ ಹೋಲ್ಡ್ ಮಾಡಿದ್ರೆ ಮಾತ್ರ ಅನ್ನಬಹುದು sir market can go till fifty thousand five hundred. ಅಲ್ಲಿ ನಮಗೆ ಮೇಜರ್ ಓಪನ್ ಇಂಟ್ರೆಸ್ಟ್ ಕೂಡ ಇದೆ ಅಂಡ್ ಟೆಕ್ನಿಕಲಿ ಕೂಡ ಮಾರ್ಕೆಟ್ ಹೆವಿಲಿ ರೆಸಿಸ್ಟೆನ್ಸ್ ಕ್ರಿಯೇಟ್ ಮಾಡ್ಕೊಂಡಿದೆ. ಓಕೆ, BANK NIFTY ನೋಡ್ಕೊಂಡಿದ್ರಿ, ಕಲ್ತ್ಕೊಂಡಿದ್ರಿ, ಎಕ್ಸ್ಪೆಕ್ಟೆನ್ಸಿ ಕ್ರಿಯೇಟ್ ಆಗಿದೆ. ಎನಿವೇ ನಾಳೆ ಸೆನ್ಸೆಕ್ಸ್ ಎಕ್ಸ್ಪೈರಿ ಇದೆ. ಸೊ ಅದರಿಂದ ಮಾರ್ಕೆಟ್ ನಲ್ಲಿ ಸ್ವಲ್ಪ ವೊಲಟೈಲಿಟಿ ಇರುವ ಸಾಧ್ಯತೆಯೂ ಇದೆ. Okay, look at here, market ನಲ್ಲಿ ಸೆವೆಂಟಿ ಸೆವೆನ್ ತೌಸಂಡ್ ಆ ಟೂ ಹಂಡ್ರೆಡ್ ಹತ್ರ ಹತ್ರ ಮಾರ್ಕೆಟ್ ನಿಂತ್ಕೊಂಡಿದೆ. ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಒಂದ್ ಸ್ವಲ್ಪ ಮೆಲುಕು ಹಾಕೊಂಡ್ ನೋಡಿದ್ರೆ yes, seventy seven thousand four hundred level ಏನೋ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಸೆವೆಂಟಿ ಸೆವೆನ್ ತೌಸಂಡ್ ವರೆಗೂ ಥಿಂಕ್ ಮಾಡಬಹುದು ಅಂತ ಹಾಕಿದ್ವಿ. ಎನಿವೇ ಮಾರ್ಕೆಟ್ ಅಂತೂ ಕ್ಲೋಸ್ ಆಗಿದ್ದು ಸೆವೆಂಟಿ ಸೆವೆನ್ ಟೂ ಹಂಡ್ರೆಡ್ ಹತ್ರ ಹತ್ರ ನಿಂತ್ಕೊಂಡಿದೆ. One of the major level support mark ಮಾಡೋಣ seventy seven one fifty level and bottom level seventy six thousand eight hundred level. Market within this zone seventy seven four hundred and seventy seven one fifty, this is complete congestion sir. Okay, ಅಥವಾ ಕನ್ಫ್ಯೂಷನ್ ಝೋನ್ ಅಥವಾ ನೋ ಟ್ರೇಡಿಂಗ್ ಝೋನ್ ಅಂತ ಮಾಡ್ಕೊಂಡ್ರು ಅಡ್ಡಿ ಇಲ್ಲ, ಅಥವಾ ಸ್ಟ್ರಾಂಗಲ್ ಗಳನ್ನ ಮಾಡಿದ್ರು ಕೂಡ ಅಡ್ಡಿ ಇಲ್ಲ. ಈ ಝೋನ್ ಒಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ ಈ ಬೌಂಡ್ರಿಯಿಂದ ಈ ಬೌಂಡ್ರಿಗೆ ಹೋಗ್ಬೋದು ಅಥವಾ ಮಾರ್ಕೆಟ್ ಇದೇ ಝೋನ್ ಒಳಗೆ ಇರಬಹುದು. ಓಕೆ, ಆದರೆ market seventy seven thousand five hundred ಮೇಲೆಗಡೆ ಹೋದ್ರೆ ಒಂದ್ ಮೊಮೆಂಟಮ್ ಇದೆ, that is still even seventy seven eight hundred level. ಇಲ್ಲ market seventy seven one fifty break down ಆದ್ರೆ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಮಾರ್ಕೆಟ್ ಸೆವೆಂಟಿ ಸೆವೆನ್ ತೌಸಂಡ್ ಹತ್ರ ಹತ್ರ ಕ್ಲೋಸ್ ಯಾಕೆ ಆಗಬಾರ್ದು ಅನ್ನೋದು ಕೂಡ ನಾವು ಇಲ್ಲಿ ಲಾಜಿಕಲಿ ಥಿಂಕ್ ಮಾಡಬಹುದು.
ಸೊ ಈ ರೀತಿ ನಾವೇನ್ ಮಾಡ್ತೀವಿ, ಎರಡು ಫ್ರೀ ವೇಗಳನ್ನ ನೋಡ್ಕೋತೀವಿ and very very important value ಏರಿಯಾಸ್ಗಳನ್ನ mark ಮಾಡಿಟ್ಕೊಳ್ತೀವಿ. So within this zone ಇದ್ರೆ ನಾವು ಸ್ಟ್ರಾಂಗಲ್ ಸ್ಟ್ರಾಡಲ್ ದುಡ್ಡು ಮಾಡ್ಲಿಕ್ಕೆ ಅಥವಾ ಐರನ್ ಫ್ಲೈ ದುಡ್ಡು ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಓ I data ನೋಡ್ಕೊಂಡ್ರೆ ಡೀಟೇಲ್ ಆಗಿ ಗೊತ್ತಾಗೋದೇನಪ್ಪಾ ಅಂದ್ರೆ open interest heavily built up ಇರೋದು ಎಲ್ಲಿ. ಸೊ ಸದ್ಯದ ಮಟ್ಟಿಗೆ ಸೆವೆಂಟಿ ಸೆವೆನ್ ತೌಸಂಡ್ ಪುಟ್ ನಲ್ಲಿ ಹೆವಿ ಓಪನ್ ಇಂಟ್ರೆಸ್ಟ್ ಇದೆ. So technically one of the round number psychology ಕೂಡ ಒಂದು ಸಪೋರ್ಟ್ ಕೂಡ ಇರೋದ್ರಿಂದ why not market can hold this one. So in case ಏನಾದ್ರು ಫ್ಲಿಪ್ ಆದ್ರೆ ಮಾತ್ರ ಸೆವೆಂಟಿ ಸಿಕ್ಸ್ ಏಟ್ ಹಂಡ್ರೆಡ್ ಹೋಗ್ಬೋದು. ಅಂಡ್ ಟೆಕ್ನಿಕಲಿ ಬ್ಯಾಕ್ ಗ್ರೌಂಡ್ ನಲ್ಲಿ ಮೇಜರ್ ಲೆವೆಲ್ ಸಪೋರ್ಟ್ ಕೂಡ ಇದೆ. Major level upper side seventy seven five hundred, ಅಲ್ಲಿ ಟೆಕ್ನಿಕಲ್ ಲೈನ್ ಲೈನ್ ಡ್ರಾ ಮಾಡಿದ್ವಲ್ಲ, so seventy seven five hundred ಮೇಲ್ಗಡೆ ನಾವು ಮಾರ್ಕೆಟ್ ಹೋದ್ರೆ then only think about to going till seventy seven eight hundred level. Though market ನಲ್ಲಿ ಓಪನ್ ಇಂಟ್ರೆಸ್ಟ್ ನೋಡ್ಕೊಳ್ಳಿ, ಇಲ್ಲಿ ಸಿಕ್ಕಾಪಟ್ಟೆ ಬಿಲ್ಟಪ್ ಇದೆ ಎಲ್ಲಾ ಆಂಗಲ್ ಅಲ್ಲೂ. ಸೊ ಅದೇ ಈ ಕಡೆ ನೋಡ್ಕೊಂಡ್ರೆ only seventy seven thousand has a highest open interest. ನಡೋ ನಡೋ ಎರಡೆರಡು ಲಕ್ಷ ಇದೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲೂ ಹ್ಯೂಜ್ ಫೈಟ್ ಇದೆ. ಓಕೆ, ಇವನ್ ಮಾರ್ಕೆಟ್ ಏನಾದ್ರೂ in the zone like market seventy seven four hundred ಅಥವಾ ಸೆವೆಂಟಿ ಸೆವೆನ್ ಒನ್ ಫಿಫ್ಟಿ ಒಳಗಡೆ ಇದ್ರೆ ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ ಆಪ್ಷನ್ ಡಿಕೆಯಿಂದ ಈಸಿಲಿ ದುಡ್ಡು ಮಾಡಿಕೊಡುತ್ತೆ ಅಂತೇಳಿ. ಎನಿವೇ ಇವತ್ತು ಇಂಡಿಯಾ ವಿಕ್ಸ್ ಕೂಡ ಸ್ವಲ್ಪ ಲೈಟ್ ಆಗಿ ಪ್ಲಸ್ ಆಗಿದ್ದ, ಅದು ನಾಳೆ ಕೂಲ್ ಆಫ್ ಆಯ್ತಂದ್ರೆ ಆಬ್ವಿಯಸ್ಲಿ ನೀವೇನ್ ಮಾಡ್ತೀರಿ, ಆಪ್ಷನ್ ಸೆಲ್ಲರ್ಸ್ ಯಾರಿದ್ದೀರಿ ಈಸಿಲಿ ದುಡ್ಡು ಮಾಡಿಕ್ಲಿಕ್ಕೆ ಟ್ರೈ ಮಾಡ್ತೀರಿ. ಓಕೆ, ಎನಿವೇ ಇದನ್ನೆಲ್ಲ ನೋಡ್ಕೊಂಡಿದ್ರಿ, ಸೆನ್ಸೆಕ್ಸ್ ನೋಡಿದ್ರಿ, BANK NIFTY ನೋಡಿದ್ರಿ, ನಿಫ್ಟಿ ನೋಡಿದ್ರಿ. ಈಗ ಇಂಪಾರ್ಟೆಂಟ್ ಸ್ಟಾಕ್ಸ್ ಯಾವ್ದು ಇದೆಯಾ ಟ್ರೇಡ್ ಮಾಡ್ಲಿಕ್ಕೆ ನಾಳೆಗೋಸ್ಕರ? Yes, they are there. So because of U S tariff ಜಗಳ ಶುರು ಆದಾಗಿಂದ ಮೆಟಲ್ ಸ್ಟಾಕ್ಸ್ ಮೇಲೆ ಕೂಡ ತಾರೀಫ್ ಆಗ್ತಾ ಇರೋದನ್ನ ನಾವು ನಿನ್ನೆ ಮುಂಜಾನೆ ಡಿಸ್ಕಷನ್ ಮಾಡಿದ್ವಿ, metal stocks under the pressure ಅಂತೇಳಿ. See this one, two point six four percent is negative, realty sector three percent, okay, pharma sector almost negative, total ಎಲ್ಲ ಸೆಕ್ಟರ್ ಎಲ್ಲ ಸೆಕ್ಟರ್ ನೆಗೆಟಿವ್ ಆಗಿದೆ, ಎಕ್ಸೆಪ್ಟ್ ಸ್ಮಾಲ್ ಆಗಿ I T ಸ್ವಲ್ಪ ಕಡಿಮೆ ಆಗಿದೆ. ಓಕೆ, ಎನಿವೇ ಸ್ವಲ್ಪ ಮಾರ್ಕೆಟ್ ನಲ್ಲಿ ಹೋಲ್ಡ್ ಮಾಡುವ ಲೆವೆಲ್ ಇದೆ ಫೈನಾನ್ಸ್ ಬ್ಯಾಂಕ್ಗಳು ಕೂಡ. Okay, then you can switch which are the stocks to be easily traded tomorrow. Okay, Infosys ಒಂದು ಸ್ಟಾಕ್ ನೋಡಿ ಸರ್, ಇಂಪಾರ್ಟೆಂಟ್ ಏನ್ ಕಾಣುತ್ತೆ ನಮ್ ಕಣ್ಣಿಗೆ ಏನ್ ಕಾಣುತ್ತೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡೋಣ. ಓಕೆ, ಅಡಿಯೋ ಹಾರಿಜೆಂಟಲ್ ಲೈನ್ ಮೆಜರ್ ಎಷ್ಟು ನೈನ್ಟೀನ್ ಟ್ವೆಂಟಿ ಮಾರ್ಕೆಟ್ ದಾಟ್ತಾನೆ ಇಲ್ಲ. ಓಕೆ, ಅದ್ರ ಜೊತೆಗೆ ನಮ್ಗೆ ಕಾಣ್ತಾ ಇರೋದೇನಪ್ಪ, ಮಾರ್ಕೆಟ್ ಈ ಕ್ಯಾಂಡಲ್ ನೋಡಿದ್ರೆ ಕಂಪ್ಲೀಟ್ಲಿ ಸೆಲ್ ಆಫ್ ಆಗ್ತಾ ಇದೆ. ಅಂದ್ರೆ ಯಾವುದೇ ರೀತಿ ವಿಕ್ಸ್ ಕೂಡ ಕ್ರಿಯೇಟ್ ಮಾಡೋಲ್ಲ, ಕೆಳಗಡೆ ಮಾಡ್ಕೊಂಡಿಲ್ಲ. Yes sir, there is a selling pressure is there. So ಇದು ಮಾರ್ಕೆಟ್ ಎಲ್ಲಿವರೆಗೂ ಎಕ್ಸ್ಟೆನ್ಷನ್ ಆಗ್ಬೋದು, ಒಂದು ಟ್ರೆಂಡ್ ಲೈನ್ ನೀಟಾಗಿ ಡ್ರಾ ಮಾಡ್ಕೊಂಡ್ರೆ yes sir, this could be extending from eighteen seventy ನಾ ಮಾರ್ಕೆಟ್ ನ ಬ್ರೇಕ್ ಡೌನ್ ಮಾಡಿದ್ರೆ yes it's can expand till eighteen fifty ಅನ್ನೋದಿದೆ. Because ಈ ಟ್ರೆಂಡ್ ಲೈನ್ ಆಧಾರವಾಗಿ ನಾವು ಥಿಂಕ್ ಮಾಡ್ಬೋದು. Because market ಏನ್ ನೆಗೆಟಿವ್ ಇರೋದ್ರಿಂದ ನಾವು ಸೆಲ್ಲಿಂಗ್ ಕಡೆ ಥಿಂಕ್ ಮಾಡಿದ್ರು ತಪ್ಪಿಲ್ಲ. ಇಂಪಾರ್ಟೆಂಟ್ ಇನ್ನೊಂದಪ್ಪ Titan Titan has been broken sir, ನೋಡ್ಕೊಳ್ಳಿ. ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ನಾವು ಡ್ರಾ ಮಾಡಿದ್ವಿ, ಇದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ and three three two seven ಹತ್ಕೊಂಡು ನಿಂತ್ಕೊಂಡಿದೆ. ಬಟ್ ಮಾರ್ಕೆಟ್ ಕೆಳಗೆ ಹೋಗ್ಲೇಬೇಕಪ್ಪ ಅನ್ನೋದಕ್ಕೆ ಒಂದು ಸೂಚನೆಯಲ್ಲಿದೆ ಇದು.
Three thousand three hundred level. Market in case ಏನಾದ್ರು ಈ ಮೇಜರ್ ಲೆವೆಲ್ ಸಪೋರ್ಟ್ ನ ಏನಾದರೂ ಫೇಲ್ ಮಾಡ್ಕೊಂಡ, then you can have a switch target about three two four zero and immediately three one six zero. So ಈಗ ಥಿಂಕ್ ಮಾಡೋದು ನಮ್ಮ ಕೈಲಿದೆ. ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಬ್ರೇಕ್ ಡೌನ್ ಆಗುತ್ತೆ, ನಾನು ಸೆಲ್ ಮಾಡ್ಲಿಕ್ಕಾಗಲ್ಲ ಅಂದ್ರೆ better to go for option selling, that call option selling ಮಾಡಬಹುದು. ದೂರ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಮೇಲೆ ಈಸಿಲಿ ದುಡ್ಡಾಗುವ ಸಾಧ್ಯತೆ ಇದೆ. Okay, I C I C I bank ನೋಡ್ಕೊಳ್ಳಿ, ಒಂದು ಟಫ್ ಫೈಟ್ ಕೊಟ್ಟ ಮುನ್ okay at the end and has reversed. Okay, anyway ಇಲ್ಲಿ ಮಾರ್ಕೆಟ್ ಕ್ಲೋಸ್ ಆಗಿದ್ದು ಆಲ್ಮೋಸ್ಟ್ ಹ್ಯಾಮರ್ ತರ ಆಗಿದೆ. ನಾಳೆ ಇದೇ ಏನಾದ್ರೂ market above the twelve sixty five market hold ಮಾಡ್ತಾ ಇದ್ರೆ one of the major level ಇದೆ. ಮಾರ್ಕೆಟ್ ನೋಡ್ಕೊಳ್ಳಿ, ಈ ಲೆವೆಲ್ ಇಂದ ಈ ಬಾಕ್ಸ್ ಇಂದ ಹೊರಗಡೆ ಬಂದ್ಮೇಲೆ ಒಂದು ಮೊಮೆಂಟಮ್ ಟ್ರೈ ಮಾಡಿದ, ಬಟ್ ಫೇಲ್ ಆದ. ಬಟ್ ಅಗೇನ್ ಮಾರ್ಕೆಟ್ ಅದ್ರ ಮೇಲ್ಗಡೆ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ ಅಂದ್ರೆ ಟ್ವೆಲ್ ಸಿಕ್ಸ್ಟಿ ಫೈವ್ ಇಂದ ಟ್ವೆಲ್ ಏಯ್ಟಿ ವರೆಗೂ ಥಿಂಕ್ ಮಾಡ್ಲಿಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಕೊಳ್ತಾ I C I C I bank. So Reliance on stock ಯಾವಾಗಲೂ ಡಿಸ್ಕಷನ್ ಮಾಡೋಣ, because weightage ಚೆನ್ನಾಗಿರುತ್ತೆ ಬ್ಯಾಂಕ್ ಅದು ನಿಫ್ಟಿ ಒಳಗಡೆ. ಸೊ ಇದ್ರ ಪ್ರಕಾರ ಮಾರ್ಕೆಟ್ ನಲ್ಲಿ ಒಂದು ಲೈಟ್ ಆಗಿ ಬ್ರೇಕ್ ಡೌನ್ ಆಗಿತ್ತು, ಆದ್ರೂ ಕೂಡ ಹೋಲ್ಡ್ ಮಾಡಿದಂಗೆ ಕಾಣ್ತಾ ಇದೆ. ಒನ್ ಅವರ್ ಸ್ವಿಚ್ ಮಾಡಿ. Okay, look at here. Okay, major level trend line ನ ಮಾರ್ಕೆಟ್ ಏನಾಯ್ತು, ಬ್ರೇಕ್ ಡೌನ್ ಮಾಡಿದ ಮುಂಜಾನೆ. ಬುಕ್ ಬ್ರೇಕ್ ಡೌನ್ ಮಾಡಿದ್ರು ಕೂಡ ಇಲ್ಲಿ ಹೋಲ್ಡ್ ಮಾಡ್ಲಿಕ್ಕೆ ಕಾರಣ ಏನಿರ್ಬೋದಪ್ಪ ಅಂದ್ರೆ, yes, he has a support here. Okay, ಈ ಸಪೋರ್ಟ್ ನಾಳೆ ಏನಾದ್ರೂ ಫೇಲ್ ಆದ್ರೆ ಟ್ವೆಲ್ ಫೋರ್ಟಿ ಫೈವ್ ಕೆಳಗಡೆ ಹೋದ್ರೆ we are expecting market sideways to positive, okay, sideways to negative ಅನ್ನೋ ಸಾಧ್ಯತೆ ಇದೆ. That is till twelve twenty level. Okay, ಇದನ್ನ ನಾವು ಇಂಪಾರ್ಟೆಂಟ್ ಎಕ್ಸ್ಪೆಕ್ಟ್ ಆಗಿ ಚೆಕ್ ಮಾಡೋಣ, ಮಾರ್ಕೆಟ್ ನಾಳೆ ಕೆಳಗಡೆ ಹೋಗುತ್ತೋ ಇಲ್ವೋ ಅನ್ನೋ ಆಂಗಲ್ ನಲ್ಲಿ. ಓಕೆ, ಭಾರತಿ ಏರ್ಟೆಲ್ ನೋಡ್ಕೊಳ್ಳಿ, market has completely in the tough position. ಇವೊಂದು ಮಾರ್ಕೆಟ್ ಪ್ರೆಷರ್ ಇದ್ರು ಕೂಡ bank Bharti Airtel was holding positive. Okay, ನೋಡ್ಕೋಬಹುದು ಮಾರ್ಕೆಟ್ ಇವೊಂದು ಮಾರ್ಕೆಟ್ ನೆಗೆಟಿವ್ ಇದ್ರು ಮೇಲ್ಗಡೆ ಹೋಲ್ಡ್ ಮಾಡಿದ್ರಿಂದ we expect market above this level. Okay, ಈ ಲೆವೆಲ್ ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ವಿಲ್ಲ, ಇದನ್ನ ಮೇಲ್ಗಡೆ like around seventeen hundred six. Okay, ಇದನ್ನ ದಾಟಿದರೆ ನಿಮಗೊಂದು ಮೊಮೆಂಟಮ್ ಕೊಡುವ ಸಾಧ್ಯತೆ ಇದೆ. ಅದು ಕೂಡ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಬರೋದು ಸೆವೆಂಟೀನ್ ಹಂಡ್ರೆಡ್ ಫೋರ್ಟಿ ಲೆವೆಲ್ ವರೆಗೂ. So let's look at market seventeen hundred ಮೇಲ್ಗಡೆ ಹೋದ್ರೆ, ಸೆವೆಂಟೀನ್ ಜೀರೋ ಸೆವೆನ್ ಮೇಲ್ಗಡೆ ಹೋದ್ರೆ ಹೈಯರ್ ಲೋ ಆಗ್ತಾ ಇದ್ರೆ we are thinking about Bharti Airtel go up side only till seventeen forty level. So Divi's lab ನ ಬಹಳ ದಿನದಿಂದ ನೋಡ್ತಾ ಇದ್ವಿ. ಸೊ ಒಂದು ಮಾರ್ಕೆಟ್ ಈ ಬೌಂಡ್ರಿಯಿಂದ ಈ ಬೌಂಡ್ರಿ ಹೋಗುತ್ತೆ, ಈ ಬೌಂಡ್ರಿ ರಿಜೆಕ್ಟ್ ಆದ ಈ ಬೌಂಡ್ರಿ ಬರುತ್ತೆ, ಇದು ಕಾಮನ್ ಆಗಿದೆ. So even after the result market ಇಲ್ಲಿವರೆಗೂ ಹೋಗಿದ್ದ, ಈಗ ಅಗೇನ್ ಆರ್ ಸಾವಿರದ ಎರಡ್ನೂರಿಂದ ರಿಜೆಕ್ಟ್ ಆಗ್ತಾ ಇದೆ. ಸೊ ಈಗ ಅಪಾರ್ಚುನಿಟಿ ಆಗಿ ತಗೊಂಡು ನಾವೇನ್ ಮಾಡೋಣ, ಇನ್ ಕೇಸ್ ಏನಾದ್ರು market five thousand nine forty ಏನ್ ಲೆವೆಲ್ ಇದೆಲ್ಲ, ಓಕೆ, ಇವತ್ತಿನ ಏನಾದ್ರು ಲೋ ಬ್ರೇಕ್ ಡೌನ್ ಆಗ್ತಾ ಇದ್ರೆ ನಾವು ಟಾರ್ಗೆಟ್ ಮಾಡೋದು ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಫಿಫ್ಟಿ ವರೆಗೂ ಮಾಡಬಹುದು ಇದೆ. Because market ಈ ರೇಂಜ್ ಟ್ರೇಡಿಂಗ್ ಆಗ್ತಾ ಇದ್ರೆ ನಾವು ಇದನ್ನೇ ಸ್ವಿಂಗ್ ಆಂಗಲ್ ಇಂದ ಥಿಂಕ್ ಮಾಡಿದ್ರು ಕೂಡ why can't you try for another two hundred point down side ಅನ್ನೋ ಆಂಗಲ್ ಅಲ್ಲಿ ಈ ಡಿವೀಸ್ ಲ್ಯಾಬ್ ನ ಟ್ರೇಡ್ ಮಾಡಬಹುದು.
ಓಕೆ, ಆಟೋ ಸೆಕ್ಟರ್ ಒಳಗಡೆ ಒಂದು ಬೆಸ್ಟ್ ಸೆಟಪ್ ಅಲ್ಲಿ ಸಿಕ್ಕಿರೋದಪ್ಪ ಅಂದ್ರೆ ಎಮ್ ಅಂಡ್ ಎಂ ನೋಡ್ಕೋಬಹುದು. ಆಲ್ ಟೈಮ್ ಹೈ ರಿಜೆಕ್ಷನ್ ಮಾಡ್ಕೊಂಡು ಬಿಟ್ಟು ಮೇಜರ್ ರೆಸಿಸ್ಟೆನ್ಸ್ ಅಲ್ಲಿ ಮಾರ್ಕೆಟ್ ಮಾಡಿರುವ ಕ್ಯಾಂಡಲ್ ಯಾವ ರೀತಿ ಸ್ಟ್ರಾಂಗ್ ನೆಗೆಟಿವ್ ಇದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ಏನಾದರೂ ಲೋ ಬ್ರೇಕ್ ಡೌನ್ ಆಗ್ತಾ ಇದ್ರೆ main common line is three thousand one hundred and twenty level ಬರುತ್ತೆ. ಅದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ we can go for selling side provided. ಇಲ್ಲಿ ಬಹಳ ಬೆಸ್ಟ್ ಕೆಲಸ ಏನಂದ್ರೆ ಸರ್, ಮಾರ್ಕೆಟ್ ಇಷ್ಟು ಸ್ಟ್ರಾಂಗ್ ಆಗಿ ರೆಡ್ ಕ್ಯಾಂಡಲ್ ಮಾಡ್ಕೊಂಡಿದೆ, ಈಸಿಲಿ ಬ್ರೇಕ್ ಡೌನ್ ಅಥವಾ ಮೇಲ್ಗಡೆ ಹೋಗ್ಲಿಕ್ಕೆ ಕೊಡೋದಿಲ್ಲ ಅನ್ನೋ ಒಂದು ಬೆಸ್ಟ್ ಲೆವೆಲ್ ಇದೆ. Why can't we go for option selling, like stock option selling ಹೋಗ್ತೀರಿ? So out of the money logical think ಮಾಡಿದ್ರೆ ಮೂರ್ ಸಾವಿರ ನಾಲ್ಕುನೂರು, ಓಕೆ, ಅಥವಾ ಮೂರ್ ಸಾವಿರ ಐದ್ನೂರು ಕೂಡ ಕಾಲ್ ನ ರೈಟಿಂಗ್ ಮಾಡಿದ್ರೆ ಮಂತ್ಲಿ ಇನ್ಕಮ್ ತರ ನಾವು ಕ್ರಿಯೇಟ್ ಮಾಡ್ಕೋಬಹುದು. ಲಾಟ್ ಸೈಜ್ ಹೆಂಗಿದ್ರು ನೂರ ಎಪ್ಪತ್ತೈದು ಇದೆ. ಸೊ ನೋಡ್ಕೊಳ್ಳಿ, ಇಪ್ಪತ್ತು ರೂಪಾಯಿ ಯಾವ್ದನ್ನು ನಾವು ಪ್ರೀಮಿಯಂ ನ ಶಾರ್ಟ್ ಮಾಡಿದ್ರೆ around three thousand to three thousand five hundred ಹತ್ರ ಹತ್ರ ನಾವು ಪೊಸಿಷನ್ ಅಥವಾ ಪ್ರಾಫಿಟಬಿಲಿಟಿ ಸಿಗುವ ಸಾಧ್ಯತೆ ಇದೆ. ಇನ್ ಕೇಸ್ ಮಾರ್ಕೆಟ್ ಇದ್ರ ಕೆಳಗಡೆ ಹೋಲ್ಡ್ ಮಾಡ್ತಾ ಇದೆ, ನಮಗೇನ್ ಬೇಕು? ಸೆಲ್ಲಿಂಗ್ ಮಾಡಿದಾಗ ಮಾರ್ಕೆಟ್ ಸ್ಲೋಲಿ ಕೆಳಗಡೆ ಹೋಗ್ಲಿ ಅಥವಾ ಫಾಸ್ಟ್ ಆಗಿ ಕೆಳಗಡೆ ಹೋಗ್ಲಿ ಅಥವಾ ಸ್ಲೋಲಿ ಮೇಲ್ಗಡೆ ಬರ್ ಮೇಲ್ಗಡೆ ಬರ್ಲಿ, ಈ ಮೂರು ಸಿಚುವೇಶನ್ ಅಲ್ಲಿ ದುಡ್ಡು ಮಾಡ್ತೀರಿ. ಓನ್ಲಿ ಫಾಸ್ಟ್ ಸ್ಪೀಡ್ ಮೇಲ್ಗಡೆ ಬಂದ್ರೆ ಮಾತ್ರ ಮಾರ್ಕೆಟ್ ಲಾಸ್ ಆಗೋ ಸಾಧ್ಯತೆ. ಆ ಸಾಧ್ಯತೆ ಈಗ ಕಮ್ಮಿ ಇದೆ because this is a huge red candle right now. Okay, ಈ ರೀತಿ ನಾವು Nifty, bank Nifty and Sensex ಜೊತೆ ಜೊತೆಗೆ ಕೆಲವು ಇಂಟ್ರಾಡೇ ಸ್ಟಾಕ್ಸ್ಗಳು ಕೂಡ ಡಿಸ್ಕಷನ್ ಮಾಡ್ತಾ ಇದೀವಿ. ಸ್ವಿಂಗ್ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡ್ತಾ ಇದೀವಿ. ಏನಾದ್ರೂ ಇಂಪಾರ್ಟೆಂಟ್ ಚೇಂಜಸ್ ಇದ್ರೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡ್ತೀನಿ. ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೆಳಗಡೆ ಇದೆ. ಸೊ ಇದರಿಂದನೇ ಜಾಯ್ನ್ ಆಗ್ತೀರಿ. ಯಾವ್ದು ಪಬ್ಲಿಕ್ ಲೆವೆಲ್ ಅಲ್ಲಿ ಇದನ್ನ ಇಟ್ಟಿಲ್ಲ. ಓಕೆ, because impersonation ಜಾಸ್ತಿ ಮಾಡ್ತಾರೆ. ನಿಮ್ಗೆ ಯಾವ್ದಾದ್ರು ಕಾಲ್ ಮಾಡಿ ಅಥವಾ ನಮ್ಮ ಹೆಸರಿನ ಮೇಲೆ, Believer Trader ಹೆಸರಿನ ಮೇಲೆ ಏನಾದ್ರು ದುಡ್ಡು ಕೇಳಿದ್ರೆ ದಯವಿಟ್ಟು ಕೊಡ್ಲಿಕ್ಕೆ ಹೋಗ್ಬೇಡಿ. ಅಂಡ್ ಯಾವುದೇ ಆಂಗಲ್ ಅಲ್ಲಿ ಅವ್ರಿಗೆ ಅವ್ರಿಗೆ ಅವರಿಗೆ ಮೋಸ ಆಗ್ಲಿಕ್ಕೆ ಹೋಗ್ಬೇಡಿ. ಓಕೆ, ಸೊ ಎನಿವೇ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.